Reviews ma'am?
ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮಗೆ ಎಕ್ಸ್ಪೆಕ್ಟೇಷನ್ಸ್ ಹೆಂಗಿತ್ತು ಫಿಲಮ್ ಮೇಲೆ?
ಎಕ್ಸ್ಪೆಕ್ಟೇಷನ್ ಅಂದರೆ ನಾವು ಹೆಂಗೆ ಎಂಜಾಯ್ ಮಾಡಿದ್ವಿ ಫಿಲಮ್.
ಚೆನ್ನಾಗಿದೆ.
ಚೆನ್ನಾಗಿದೆ. ಸುಲೋಚನ.
Sir, reviews?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ.
Ma'am, reviews? Sir, review ma'am, reviews?
ಚೆನ್ನಾಗಿತ್ತು. ಆ್ಯಕ್ಚುಲಿ ನಗುಕಿನ್ನ ಅದರಲ್ಲಿ ಇದ್ದಿದ್ದು ಸೆಕೆಂಡ್ ಪಾರ್ಟಲ್ಲಿ ಇದ್ದಿದ್ದು ಕಂಟೆಂಟ್ ಚೆನ್ನಾಗಿತ್ತು.
ಹೊಸ ಥರ ಸ್ಟೋರಿ ಚೆನ್ನಾಗಿತ್ತು.
ಇನ್ನು ಆ್ಯಕ್ಟರ್ಸ್?
ಇದು ಎರಡನೇ ಸರ್ತಿ ನಾನು ನೋಡ್ತಾ ಇರೋದು. ಹೌದು ಹೌದು.
ಇನ್ನು ಈ ಥರ ಫಿಲಮ್ಸ್ ಬರಬೇಕು ಅಂತ?
ಹೌದು, ಬರಬೇಕು ಬರಬೇಕು.
Acting wise?
Acting wise ಚೆನ್ನಾಗಿದೆ ಎಲ್ಲ, ಚೆನ್ನಾಗಿದೆ.
ಅವರು ಪ್ರಕಾಶ್ ತುಮಿನಾಡ್ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ರಾಜ್ ಬಿ ಶೆಟ್ಟಿ ಮಾಮೂಲಿ ಅವರು. ಡಿಫ್ರೆಂಟ್ ಆಗಿದೆ ಸ್ಟೋರಿ ಒಂಥರ. ಬಟ್ ಆ ಕಡೆಯವ್ರು ಸ್ವಲ್ಪ ದೆವ್ವಭೂತ ಅಂದರೆ ನಂಬಿಕೆ ಜಾಸ್ತಿ ಅವ್ರಿಗೆಲ್ಲ ಆ ಕಡೆ ಗ್ರಾಮಸ್ಥರು. ಸೊ ಆ ಥೀಮ್ ತೊಗೊಂಡು ಮಾಡಿದ್ರು. Anyway, we enjoyed the movie.
ಓ ಇಲ್ಲ ಸರ್, ತುಂಬ ಇದು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದು ಇಲ್ಲ ಅನ್ಸುತ್ತೆ.
ಸೆಕೆಂಡ್ ಹಾಫ್ ಪರವಾಗಿಲ್ಲ, ಸೆಕೆಂಡ್ ಹಾಫ್ ಸ್ವಲ್ಪ
ಚೆನ್ನಾಗಿದೆ ಚೆನ್ನಾಗಿದೆ. ಅಂದರೆ ಎಷ್ಟೋ ಜನಗಳಿಗೆಲ್ಲ ಇದಾಗೋದಿಲ್ಲ, ಮಂಗಳೂರು ಭಾಷೆ ಎಲ್ಲ ಅರ್ಥ ಆಗೋದಿಲ್ಲವಲ್ಲ. ಮಂಗಳೂರು ಭಾಷೆ ಅರ್ಥ ಆದರೆ ಚೆನ್ನಾಗಿರುತ್ತೆ. ಬಟ್ ಅವ್ರು ಹೇಳಿದಂಗೆ ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಯಾಕಂದರೆ ಟ್ವಿಸ್ಟ್ ಸಿಗ್ತದೆ. ಅಷ್ಟರವರೆಗೆ ಏನೋ ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಲ್ಲ, ಅದೇ ಚೆನ್ನಾಗಿದೆ. ಗುಡ್.
Sir, reviews?
ಇಲ್ಲ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ತುಂಬ ಖುಷಿಯಾಗಿ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು. ಹ್ಞೂ.
ಆ್ಯಕ್ಟಿಂಗ್ ವೈಸ್?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಎಂಟರ್ಟೈನಿಂಗ್.
ಚೆನ್ನಾಗಿದೆ ಚೆನ್ನಾಗಿದೆ.